News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಕ್ಷೇತ್ರ ದರ್ಶನ ಕಾರ್ಯಕ್ರಮದ ಎಂಟನೇ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಜೈನರಸರ ಆಳ್ವಿಕೆಯ ಗ್ರಾಮವೆಂದೇ ಪ್ರಸಿದ್ಧಿ ಪಡೆದಿರುವ ಊರು ಕಾರ್ಕಳ ತಾಲೂಕಿನ ರೆಂಜಾಳ ಗ್ರಾಮ. ಇಲ್ಲಿ ಹಚ್ಚ ಹಸಿರಿನ ದಟ್ಟ ಕಾನನದ ನಡುವೆ ಸುಮಾರು ಎಂಟುನೂರಕ್ಕೂ ಅಧಿಕ ವರ್ಷಗಳ ಇತಿಹಾಸವನ್ನು ಹೊಂದಿರುವ ದೈವದೇವರ ಸಾನ್ನಿಧ್ಯವೇ ಹಲ್ಮರ ಕಂಬಳ ಸಂಗಮ ಕ್ಷೇತ್ರ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಮತ್ತು ಸಪ್ತದೈವಿಕ ಸಾನ್ನಿಧ್ಯ. ಬನ್ನಿ ವೀಕ್ಷಕರೇ, ಇಂದಿನ ಕ್ಷೇತ್ರ ದರ್ಶನ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರದ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳೋಣ. ರೆಂಜಾಳ ಗ್ರಾಮವು ತಾಲೂಕು ಕೇಂದ್ರದಿಂದ ಒಳಭಾಗದಲ್ಲಿದೆ. ಇಲ್ಲಿನ ಬೆರ್ಕೆ ಪರಿಸರದಲ್ಲಿ ಸಂಪೂರ್ಣವಾಗಿ ಅಳಿದು ಹೋಗಿರುವ ಪ್ರಾಚೀನ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ಚಿತ್ರಕೂಟ, ನಾಗವನ ಹಾಗೂ ಕಲ್ಕುಡ ಪರಿವಾರ ದೈವಗಳ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿದ್ದು ಗತವೈಭವದ ಮೆರುಗಿಗೆ ಮತ್ತೊಮ್ಮೆ ಸಾಕ್ಷಿಯಾಗಲಿದೆ. ಈ ಕ್ಷೇತ್ರವನ್ನು ಕಾರ್ಕಳದ ಭೈರವರಸರ ಆಡಳಿತ ವ್ಯವಸ್ಥೆಯಲ್ಲಿ ರೆಂಜಾಳ, ಇರುವತ್ತೂರು, ನಲ್ಲೂರು, ಮೀಯಾರು, ಮುಡಾರು ಎಂಬ ಐದೂರ ಮಾಗಣಿಗೆ ರಾಜಾಶ್ರಯದಿಂದ ಆಡಳಿತಾಧಿಕಾರಿಯಾಗಿದ್ದ ಪಯ್ಯ ಹಲ್ಮರು ನಿರ್ಮಾಣ ಮಾಡಿದ್ದರು ಎಂದು ಇತಿಹಾಸ ಹೇಳುತ್ತದೆ.
ಸ್ವಾಮಿ ಬ್ರಹ್ಮಲಿಂಗೇಶ್ವರ ನಮಃ. ಇಂದು ಭಾರಿ ಪುರಾತನ ಎಂಕಲ್ನ ಹಿರಿಯಾಕ್ಲನ ಕಾಲದ್ದು ನಡ್ತೊಂದು ಸಂಪ್ರದಾಯ. ನೆಟ್ ಒಂಜಿ ಐನು ಗ್ರಾಮ ಸಂಬಂಧಪಟ್ಟಿನ ಆದಿಮೂಲ ಕ್ಷೇತ್ರ ಒಂದು. ನೆಟ್ ಐದೂರು ಮಾಗಣಿಗೆ ಒಂದು ಪ್ರಸಿದ್ಧ ಬಾಯಿನ ನ್ಯಾಯ ತೀರ್ಮಾನ ಆಪಿದ ಎಂಕಲ್ನ ಹಿರಿಯಾಕ್ಲು ನ್ಯಾಯ ತೀರ್ಮಾನ ಮಲ್ತದ್ದು ನೆಟ ತಪ್ಪುನು ಪ್ರಮಾಣಿಕ ಮಲ್ಪದ್ದು ಕಲ್ಕುಡ ನ್ಯಾಯ ತೀರ್ಮಾನ ಮದಿ ಕೊರ್ಪಿದಂಚಿನ ಜಾಗ. ಒಂದು ಕಾ ಏತೋ ಕಾಲ ವರ್ಷ ಪಿರ ಪೋತು ಏಳ್ನೂರು ಒಂಬತ್ತು ವರ್ಷದ ಇತಿಹಾಸ ಇತ್ತುಂಡು. ಭೈರವರಸನ ಕಾಲುಡು ಮೇರೆ ದಕ್ಷ ಸೇನಾಧಿಪತಿ ಆಡಳಿತಗಾರ ರಾಜಿತ್ನಾರ್ ಎಂಗ್ಲ ಪೈ ಹಾಲ್ಮೇರು ಅದಕ್ಕೆ ಸರ್ವಸಾಧಾರಣ ಒಂದು ಕಾರ್ಯೋಡು ಬತ್ತಿನ ಇಂಚಿ ಗುಂಡಾಡ್ಕ ಮಠದ ಇತ್ತು ಮಲ್ಲ ಒಂಜಿ ಎರಡು ಎರಡು ಸಾವಿರ ಮಡಿ ಹುಟ್ಟೊಳಿದ ಕ್ಷೇತ್ರ ಒಂದರೆಗೂ ಉಂಬಳಿ ಆದಿ ಬತ್ತಿತ್ತುಂಡು. ಅವೇ ಉತ್ಪತ್ತಿನ ಪತ್ತೊಂದು ನ್ಯಾಯ ಆಯಾ ನ್ಯಾಯ ತೀರ್ಮಾನ ಬೊಕ್ಕ ಸಾರ್ವಜನಿಕ ಉದ್ದೇಶವಾಯಿನಂಚಿನ ದೇವಸ್ಥಾನ ದೇವಸ್ಥಾನ ಗರಡಿ ಭೂ ಭೂದಾನ ಒಂದು ಪೂರ ಮಲ್ತೊಂದು ಬರೊಂದಿತ್ತೇರು. ಕಾಲಕ್ರಮೇಣ ಒಂಜಿ ಕೆಲವೊಂಜಿ ತಲೆಮಾರು ನಂತರ ಕೆಲವೊಂಜಿ ಜನಕುಲ್ನ ದುರಾಡಳಿತೋಡು ಒಂಚೂರು ಬಂಗಾದಿಪ್ಪರ ಯಾವ ಅಪ ಈ ಕ್ಷೇತ್ರ ಒಂಜಿ ನಿರಪರಾಧಿ ಶಿಕ್ಷೆ ಆತನು ಎಂಗ್ಲ ಪ್ರಶ್ನೆ ಮುಖಾಂತರ ಎಂಗ್ಲು ಸೇರಿದ ಆ ಉದ್ದೇಶವಾದಂತೆ ಮನೆತನಗಳ ಶಾಪಗ್ರಸ್ತ ಭಾರಿ ಅಜೀರ್ಣವಾಯಿನ ಈ ಕ್ಷೇತ್ರ ಕೆಲವೊಂಜಿ ವರ್ಷ ಬೊಕ್ಕ ಪಾರ್ಪಡಿ ಇತ್ತು ಇತ್ತು ದಾನ್ನ ನೆಟ ಗ್ರಾಮಸ್ಥರಿಗೆ ಕೊಂಚ ಚಿಂತನೆ ದುಂಬುಲ ನೆಟ ಕಾರ್ಣಿಕರು ಮೆರವಣಿಗೆ ಮಾತ್ರ ಮಾಟ ಮಂತ್ರಗಳು ಮತ್ತು ನಿಧಿಕ್ಕೆ ಆಸೆಗೆ ಈ ಕ್ಷೇತ್ರ ಮತ್ತು ಹಾಳು ಮಲ್ದಿರು ಹೊನ್ನ ಕೇಂದ್ರ ಅಂಚೆ ಮಂತ್ರವಾದಿಗಳ ಉಪಟಳಗಳ ಗುರಿಯಾದಿತ್ತು. ಅಂಚಿನ ಮಂತ್ರವಾದಿಗಳು ಸಮೇತ ನೆಟ ಪೂರ ನೀಲಬತ್ತು ಪೋತ ವಿಷಯ ನೀವು ಕೇಂದ್ರ ಬೊಕ್ಕ ನೆಟ ಜನಕುಲೆಗಳ ಗೋಚರಗಳು ರಾತ್ರಿ ಬೊಲ್ಪು ತೋಜುನು ಬೊಕ್ಕ ಸೂಟದ ಬೊಲ್ಪು ತೋಜುನು ಮತ್ತು ಶಬ್ದಗಳು ಈ ಮಾತ ಪೀಡನೆ ಅವಂಜಿತ್ತುಂಡು. ಅಂಚನೆ ದಾನ ಜನಕುಲಿನ ಉದ್ದೇಶ ಸೇರಿಡು ನೆಟ ಒಂಜಿ ಪ್ರಶ್ನೆ ಮುಖಾಂತರ ದೀವಳು ಹಾಳು ಬೂತಿನ ಜಾಗ ಜೀರ್ಣೋದ್ಧಾರ ಮಲ್ಪ ಪ್ರೇರಣೆ ಜಾಗದ ದೈವ ದೇವರು ಕೊರಿಯರು. ಅಂಚನೆ ಆಡಿ ಅಂಚನೆ ಪ್ರಾರಂಭ ಮಲ್ತದ ಪ್ರಾರಂಭ ಮಲ್ತ ಒಂಜಿ ಪತ್ತು ಪದಿನಾರು ವರ್ಷ ಕರೆಂಡು ಎಲ್ಲಿಯ ಮಲ್ಲ ಭಿನ್ನಾಭಿಪ್ರಾಯ ಮಾತ್ರ ಬತ್ತುಂಡು ಬತ್ತುಂಡು ನಾಳ ನೆಕ್ ಬೋಡಿತ್ನಾಥ್ ಮಲ್ಲ ಸಂಪನ್ಮೂಲ ಮಲ್ಪರೆ ಎಂಕ್ಲೆಗ್ ಕಷ್ಟ ಇತ್ತುಂಡು. ಅದಕ್ಕೋಸ್ಕರ ಎಂಗ್ಲು ಕೈಪಾಟನ್ನೇ ಫೋಡೊಂದಿತ್ತು. ಆಂಡ ಮಲ್ಲತ್ತು ಬೊಕ್ಕ ಬೇರೆ ಫೋನಾಗ ಆರೂಢ ಪ್ರಶ್ನೆ ತೋಜಾಕೊಂಡು ಮೇಷರಾಶಿ ಕೊರಂಡು ಎಂಗ್ಲು ಸರ್ವಶ್ರೇಷ್ಠ ರಾಶಿ ಅಂಚ ಎಂಗ್ಲು ಧೈರ್ಯ ಬತ್ತುಂಡು. ಅವೇನು ನಂಬುದು ಎಂಗ್ಲು ಕಾವಂದಿರಿ ಇತ್ತು ಪೋಯ ಆರ್ಲ ಫಂಡೇರು ಆಶೀರ್ವಾದ ಮಲ್ತೇರಿ ಯಾನ್ ಬೇರೆ ಒಳ್ಳೆ ಮುಂದಾರ್ಪುಲೆ ಫಂಡೇರು ಅಂಚನೆ ಮಾತ್ರ ಮಾತೆರ್ನ ಸಹಕಾರಡು ಈ ಮಟ್ಟ ಮುಟ್ಟ ಎಂಗ್ಲು ಜೀರ್ಣೋದ್ಧಾರ ಮಲ್ತದ. ಈಗ ಸಾಧಾರಣ ಬ್ರಹ್ಮಕಲಶ ದಿನ ಮಲ್ತದ ಒಂಬತ್ತು ಹತ್ತು ಒಂದು ಪೂರ ನೆರವೇರುಂಡು. ಆ ಕಲ್ಕುಡನ ದೈವಡು ಎಂಗ್ಲು ಮತ್ತು ದುಡ್ಡು ಕೊರನಗಲು ವೆರಿ ಸಹ ನಾಲ್ಕು ಬತ್ತು ಬತ್ತು ಎಂಗ್ಲು ಎರಡು ಪೈಸದ ಬೇಡಿಕೆ ದೀತಿಯ ಅಂಡ್ ಆಕಳು ಸಂತೋಷವಾದ ಕೊಡ್ತೇವೆ. ಈ ಕ್ಷೇತ್ರ ಇಡೀ ಮಟ್ಟ ಜೀರ್ಣೋದ್ಧಾರ ಅದೊಂದು ಪೊರ್ಲು ನಡತೊಂದು ಬರ್ ಬರ್ತುಂಡು. ನೆಕ್ಕೊಂದು ಈ ಕ್ಷೇತ್ರದ ಕಾರ್ಣಿಕ ಕಾರಣ ಕಾರಣ ಅಂತ ದುಂಬುಲ ನೆಟ್ಟದ ಮಾತ್ರ ತೀರ್ಥ ಭಾವಿದ ಒಂದಿಟ್ಟು ರೋಗ ರುಜಿನಗಳು ಮಾತ್ರ ಸುಮಾರು ನಾನಾ ಅಂಚಿನ ಸಾನ್ನಿಧ್ಯ ನಾನು ಕೂಡ್ದು ಬರಡು ಜನಗಳಿಗೆ ನಾನಾತು ಬರ್ಪಲೆ ನೆಟ ಭಕ್ತರ ಶ್ರೇಯಾಭಿವೃದ್ಧಿ ಆವಡೊಂದು ಎಂಗ್ಲ ಒಂದು ಎರಡು ಶಬ್ದ ಪ್ರಾರ್ಥನೆ. ಅಂಚಿನ ಬ್ರಹ್ಮ ಕಲಶ ನಡಪನೆಕ್ಕೂ ಮಾತಿನ ಸಹಕಾರ ನಿಗಳ ಕೇಂದ್ರ.
ಶ್ರೀ ಕ್ಷೇತ್ರದ ಎಡಭಾಗದಲ್ಲಿ ನೆಲ್ಲಿಕಾರಿನಿಂದ ಬಲಭಾಗದಲ್ಲಿ ತ್ರಿಕೂಟಾಚಲ ಪರ್ವತ ಅಂದ್ರೆ ಮೂಜಿಮಲೆಯಿಂದ ಬರುವ ನದಿಗಳು ಇಲ್ಲಿಂದ ಸಂಗಮವಾಗಿ ಮುಂದಕ್ಕೆ ಏಕಮುಖವಾಗಿ ಚಲಿಸುತ್ತದೆ. ಈ ಕಾರಣದಿಂದಲೇ ಶ್ರೀ ಕ್ಷೇತ್ರಕ್ಕೆ ತುಳುವಿನಲ್ಲಿ ಬೆರಕೆ ಅಂದರೆ ಕನ್ನಡದಲ್ಲಿ ಸಂಗಮ ಕ್ಷೇತ್ರ ಎಂದು ಕರೆಯುತ್ತಾರೆ. ಈ ಕ್ಷೇತ್ರದಲ್ಲಿ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರು ಮತ್ತು ಪರಿವಾರ ಶಕ್ತಿಗಳಾದ ಧೂಮಾವತಿ, ಬಂಟ, ಅನ್ನಪ್ಪ ಪಂಜುರ್ಲಿ ಹಾಗೂ ಏಕಶಿಲಾ ಸ್ತಂಭದ ಮೇಲೆ ಕಲ್ಕುಡ ಸಾನ್ನಿಧ್ಯ ಮತ್ತು ಚಿತ್ರಕೂಟದಲ್ಲಿ ನಾಗಶಿಲೆಗಳಿವೆ.
ನಮ್ಮ ಎಂಕ್ಲು ಸುಮಾರು ವರ್ಷ ಬೊಕ್ಕ ನೆಕ್ ಭಾರಿ ಪ್ರಯತ್ನ ಬರುತ್ತಿದ್ದಾರೆ. ಬಟ್ ಎಂಕ್ಲೆಗ್ ಒಂದು ಮಲ್ಪರ ಎಂಕ್ಲೆಗ್ ಪೋಡಿಗೆ ಒಂದಿತ್ತು ಪಂಡ ಒಂದು ಬಾರಿ ಕತ್ತಲೆದ ಒಂದು ಜಾಗ ಆದಿತ್ತು. ಸಾಧಾರಣ ಮರಕುಲು ಪೂರ ಭಾರಿ ಮರಕುಲು ಬತ್ತದು ಸುಮಾರು ಕತ್ತಲೆ ಕತ್ತಲೆ ಇತ್ತನು ಬೊಕ್ಕ ಬಾರಿ ಕಾರ್ಣಿಕಲ ಇತ್ತು ಬಂದು ತೆರಿದು ಬರ್ಪುಂಡು. ನೆಟದ ಜನಕುಲ್ಲ ಪನ್ಪೇರು ಬಾರಿ ಕಾರ್ಣಿಕದ ಜಾಗ ಎಂಕ್ಲೆಗ್ ನೆಟೆ ಸಾಧಾರಣ ಪೋರಲ ಪೋಡಿಗೆ ಆಪುಂಡು. ಎಂಕ್ಲೆಗ್ ಬೇಲೆಗ್ ಜನ ಬತ್ತಂಡ ನೆಟ ಇಂಚ ಪೋರ ಎಂಕ್ಲೆ ಪೋಡಿಗೆ ಆಪುಂಡು ಪಂದು ಜನ ಎಂಗ್ಲೇನ ಒಂಜಿ ಬುಡ್ದು ಬುಡ್ಲೆ ಪನ್ಪೇರು. ಆತ ಒಂಜಿ ಕತ್ತಲೆದ ಕ್ಷೇತ್ರ. ಕೆಲವು ಮರಕುಲು ಪೂರ ಪ್ರಾಯದ ದಾದನ ಅದು ಪೂರ ಬೂರ್ದು ಕೆಲವು ಗಾಳಿ ಬತ್ತದು ಪೂರ ಪೋಂಡು. ಅಂಡ ಇತ್ತೆ ಏನ ಬನ್ನಗ ಎಂಕುಲು ಸುಮಾರು ಪ್ರಶ್ನೆ ಪಾಡ್ದು ತೂನಾಗ ಜೀರ್ಣೋದ್ಧಾರ ಮಲ್ಪೋಡು ಬೊಕ್ಕ ಒಂದೊಂಜಿ ಕಲ್ಕುಡ ಸ್ತಂಭ ಅಂದು ದುಂಬು ಅವೇನು ತಪ್ಪಾದ ಅರ್ಥೈಸಾದ ಇತ್ತೇರು. ಕಲ್ಕುಡ ಸ್ತಂಭದ ಬದಲು ರಕ್ತೇಶ್ವರಿ ಸ್ತಂಭ ಅಂತ ಬಂದಿತ್ತೇರು. ಆಂಡ ಅವೇನು ಏನ ಮಲ್ತಿನಲ್ಲ ಪತ್ತು ಪದಿನೈದು ವರ್ಷ ಆಂಡಲ ಈ ಕ್ಷೇತ್ರನು ಅಭಿವೃದ್ಧಿ ಮಲ್ಪರ ಏರೆಗ್ಲ ಸಾಧ್ಯ ಆಯ್ತು. ಇದೇ ಪಂಡ ಕಲ್ಕುಡ ಸ್ತಂಭನು ರಕ್ತೇಶ್ವರಿ ಸ್ತಂಭ ಬಂದು ತಪ್ಪಾದ ಅರ್ಥೈಸಾಯನರ್ದ ಹತ್ರ ಕಲ್ಕುಡೆ ಬಿಡೊಂದೇ ಐತಿಜೆ ಹೂವೇ ನೆನ್ ಕೆಲಸ ಮಲ್ಪಾರ್ಲ. ಅಂಚ ಅದು ಅವು ಈ ಪ್ರಶ್ನೆ ಪಾಡ್ದು ಪದಿನೈದು ವರ್ಷದ ಒಂಜಿ ರಡ್ಡು ವರ್ಷ ಮೂಜಿ ವರ್ಷ ಪಿರಾಡ್ ಪ್ರಶ್ನೆ ಪಾಡ್ದು ತೂನಾಗ ಅವು ಕಲ್ಕುಡ ಸ್ತಂಭ ಒಂದು ಬ್ರಹ್ಮಲಿಂಗೇಶ್ವರ ಒಂದು ಚಿತ್ರಕೂಟ ನಾಗನ ಚಿತ್ರಕೂಟ ಬಂದು ಬತ್ತನೆ. ಆಯ್ಡ್ ಬೊಕ್ಕ ಎಂಕುಲು ಏನ ಎನ್ಯ ಏನ ಕೆಲಸ ಮಲ್ತ ಸುಮಾರು ನೇನು ಮತ್ತು ಪ್ರಶ್ನೆ ಪಾಡ್ದು ಜನಕ್ಲೆಡ ಪೂರ ಮಾತ ಆರು ಮುಕ್ತೋಸರು ಶಿಶುಪಾಲ ಹಲ್ಮೇರು ಬೊಕ್ಕ ಎಂಕಲ ಕೆಲವು ಸದಸ್ಯರು ಪೂರ ಸೇರೊಂದು ಪೂರ ನೇನು ಅಭಿವೃದ್ಧಿ ಮಲ್ಪರಗೋಸ್ಕರ ಭಾರಿ ಕೆಲವು ಎಂಗ್ಲ ಆಸರಣ್ಯರಾಯನ ಸುಬ್ರಹ್ಮಣ್ಯ ಉಪಾಧ್ಯಾಯರನ ಮುಖೇನ ಕೆಲವು ಕೆಲಸಗಳು ಪೂರ ಮಲ್ತ. ಐಡ್ ಬೊಕ್ಕ ಒಂದು ಜಾಗ ನೆಟೆ ಭಾರಿ ಪಾಳು ಬೂರ್ದಿತ್ತುಂಡು. ಒಂಜಿ ಎಡ್ಮನೂರು ವರ್ಷ ಪಿರಾದ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಪಾಳು ಬೂರ್ದಿತ್ತುಂಡು. ಆಯ್ತಾ ಕಲ್ಲುಲೇನು ಅವು ಒಂದು ಪೂರ ಜೆ ಸಿ ಬಿ ಕೊನತ್ತದ ನನೊಂಜಿ ಕೂಡ ಒಂಜಿ ಕರ ಸೇವೆ ಮಲ್ತದು ಕೆಲವು ದೆತ್ತ ಎಂಕುಲು. ಐದೊಕ್ಕ ತೀರ್ಥ ಬಾವಿಲ ಅಂಚನೆ ಮುಚ್ಚಿ ಪೋದಿತ್ತುಂಡು. ಆ ತೀರ್ಥ ಬಾವಿಲ್ನ ತೋಡ್ದು ಐನು ಕೂಡ ಕಲ್ಲಡೆ ಪೂರ ಎಂಕುಲು ಹೆಚ್ಚಾದ ಏನ ಮಂಡ ಸಿಮೆಂಟ್ ಜಾಸ್ತಿ ಯೂಸ್ ಮಲ್ಪರ ಬಲ್ಲಿಂದ ಕಲ್ಲಡೆ ಹೆಚ್ಚಾದ ಕಟ್ಟದನು ಮೊರ ಕಲ್ಲೆಲ್ಲ ಮಣ್ಣೆಲ್ಲ ಮಿಕ್ಸ್ ಮಲ್ತು ಕಟ್ಟದನು. ದಾಯೆ ದುಂಬುದ ಒಂಜಿ ಬರೋಡು ಒಂದು ಪಂಡ ಅವು ನಮ್ಮನ ಈ ಸಿಮೆಂಟೆಡ್ ಪೂರ ದಾ ಎಂಕ್ಲೆಗ್ ಆತ ಖುಷಿ ಬರ್ಪುಜಿ. ಅದಕ್ಕೋಸ್ಕರ ಮಣ್ಣನ್ನು ಕೆಂಪು ಮಣ್ಣು ಯೂಸ್ ಮಲ್ತು ಕಟ್ದನು. ಅಂಚನೆ ಚಿತ್ರ ತೀರ್ಥ ಬಾವಿಲ ಅಂಚನೆ ಮುಚ್ಚಿ ಬೋದಿತ್ತು. I ಮುಜಿನಾಲ್ ಕಡೆಟ್ ಪಂತೇರು ನೆತ್ತ ಉಲಾಯಿಡೆ ನೆತ್ತ ಬ್ರಹ್ಮಲಿಂಗೇಶ್ವರ ಮೂರ್ತಿ ಉಂಡು, ತ್ರಿಶೂಲುಲ್ಲ, ಪೂಜಾ ಸಾಮಗ್ರಿಲುಲ್ಲ ಅಂತ ಕೆಲವು ಕಡೆ ಬೇತೆ ಕಡೆ ಇಟ್ಲ ಪ್ರಶ್ನೆ ಕೇಂದ್ರ. ಬಟ್ ಮೂಲಿ ಎಂಕಲೆಗ್ ತೋ ತುವಾರ ಅಂತ ಪಂಡೇರು. ಅಂಚ ಬೇತೆ ನೆಟದ ಪರಿಸರದ ಜನಕ್ಲೇನ್ ಪೂರ ಲೆತಂಬತ್ತದು ಗುವೇಲು ಒಲ್ಪೊಂಡು ಪಂಡ ಎಂಕ್ಲೆಗ್ ಆತ ಎಂಕ್ಲು ಎಲ್ಲಿ ಹಾಕಲು ಐಡ್ ದುಂಬು ತೂತನಾಗ್ಲು ನೆಟದಾಗ್ಲು ಉಲ್ಲೇರು. ಸುಮಾರು ನಲೈನ್ ಕಡೆಟ್ ಗುರಿಕ್ಲೇನು ಗುವೇಲು ಪೂರ ಒಂತೆ ನುಗ್ಗಿ ಬೋತನ ಗುವೆಕ್ಲೇನು ಜೆ ಸಿ ಬಿ ಪತ್ತೊಂಬತ್ತದು ಒಕ್ಕು ಒಕ್ಕುದು ತೂಯ ಒಕ್ಕು ತೂನಾಗ ಒಂಜಿ ಐನ್ ಫೀಟ್ ಪೋನಾಗನೇ ಪಾದೆ ಅವು ಒಂಚ ಪಾಡ್ದೇರ ಒಲ್ ಪಾಡ್ದೇರ ಎಂಗ್ಲೆ ತಿಕ್ಕಿ ಜಾಂಡಲ ಅವೇನು ನಿರಾಶೆ ಬಂದ ಇಪ್ಪು ದೇವರನ ಸಾನ್ನಿಧ್ಯ ಒಲ್ಪ ಎತ್ತನಲ್ಲ ಆಯ್ತಾ ಕಾರ್ಣಿಕ ತೋಜಾದೆ ಕೊರ್ಪುಂಡೈತೆ. ಅದಕ್ಕೋಸ್ಕರ ಐನ್ ಅಡೆಗೆ ಬುಡ್ದು ಎಂಕುಲು ನೆನ್ನು ಲೆವೆಲ್ ಮಲ್ಪರ ಪಿದಾಡಿಯ. ಸಾಧಾರಣ ಒಂದು ಇಂಚೆ ಇತ್ತೀಚಿ ಭೂಮಿ ಪೂರ ಭೂಮಿ ಎತ್ತು ತಗ್ಗು ಎತ್ತು ತಗ್ಗು ವಟಾರ ಮರಕುಲು ಪೂರ ವಟಾರ ಎತ್ತ ನೆಟ ನಾಲು ರಡ್ಡು ಸುತ್ತಲ ಸುದೆ ಅಂಚಿಡ್ಲ ಸುದೆ ಉಂಡು. ಒಂದು ಮೂಜಿಮಲೆ ಹಿಡ್ದು ಬರ್ಪುನ ತ್ರಿಕುಟಾಚಲ ಪರ್ವತ ಹಿಡ್ದು ಬರ್ಪುನ ಅಂಚಿತ್ತ ಒಂಜಿ ಸುದೆ ಒಂದು, ಅವು ನೆಲಿಕರು ಸುದೆ ಹಿಡ್ದು ಬರ್ಪುನ ಒಂಜಿ ಸುದೆ. ಅವು ಸುದೆ ಪೂರ ಬತ್ತು ಬತ್ತು ಏತೋ ಎರಡು ಮನೂದು ವರ್ಷದ ಬುಕ್ಕಲ ಬತ್ತದು ಪೊಯ್ಯ ಒಂದು ಸೇರ್ದು ಸೇರ್ದು ಇಡೀ ನುಗ್ಗಿದು ಬೋದಿತ್ತನು. ಒಂಜಿ ಬರ್ಸ ಬತ್ತಿ ಕೂಡಲೇ ಒಂದು ಮುರ್ಕು ಒಂದಿತ್ತನು ಈ ಕ್ಷೇತ್ರ ಪೂರ ಮುರ್ಕುನು ಏಪಲ. ಅಂಡ ಎಂಗ್ಲೆ ಗವು ಏನ ತೋಜಿನ ಬಣ್ಣಗ ಒಂದೇನು ಒಂದು ಲೆವೆಲ್ ಮಲ್ಪೋಡು ಬಂದು ತೋಜಿನ. ಅಂಚ ಎಂಗ್ಲ ಮುಕ್ತಸರ ಶಿಶುಪಾಲ ಹಲ್ಮೆರಡಲ ಪಾತೆರ್ದು ಮಲ್ಪುಗ ನನ್ಕೆನಾಗ ಆರ್ಲ ಆವು ಮಲ್ಪುಗ ಸಾಧಾರಣ ಭಾರಿ ಖರ್ಚಾವು ಮಾರಾರ ಆತ ದುಡ್ಡು ನಮ್ಮ ಸಾಧ್ಯ ಇಜ್ಜತ್ತ ಬಂಡೇರು. ಏಕೆ ಎಂಗುಲು ಬಂಡ ಇಜ್ಜಪ್ಪ ಈತ ಕಲ್ಕೊಡನ ಸಾನ್ನಿಧ್ಯ ಪುರ ಇಪ್ಪುನಾಗ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಸಾನ್ನಿಧ್ಯ ಇಪ್ಪುನಾಗ ಒಂದು ನಮಕ್ ಸದಾ ಸಾಧ್ಯ ಆವು ಒಂದು ಪಂಡ. ಐಕ್ ಒಂದೇನು ಜೆ ಸಿ ಬಿ ಉದಯಕುಮಾರ್ನ ಜೆ ಸಿ ಬಿ ಪಂಡದು ಫುಲ್ಲು ನೆತ್ತ ಮುಲ್ತೂರ್ದ ಅಡೆ ಮುಟ್ಟಲ ಪೊಯ್ಯೆ ಪೂರ ದೆತ್ತು ನೆಕ್ ಪಾಡ್ಯ. ಸಾಧಾರಣ ಐನೂರು ಲೋಡೆ ಪೊಯ್ಯೆ ದೆತ್ತದ ನೆಕ್ ಪಾಡ್ದು ಒಂದು ಕಂಪ್ಲೀಟ್ ಲೆವೆಲ್ ಮಲ್ತ. ಐಡ್ ಬಕ್ಕ ನೆತ್ತ ಚಿತ್ರಣನೇ ಬೇತಾಂಡು. ಐಡ್ ಬೊಕ್ಕ ಜನಕುಲ್ಲ ಬತ್ತದ ತುವರ ಸುರು ಮಲ್ತಾರೆ ಶೇ ಈತು ಶೋಕು ಜಾಗ ಉಂಡುಂದು ಏರೆಗ್ಲ ಗೊತ್ತ ಒಂದು ಇಜ್ಜಾಂಡು ನೆಟ್ಟು ಈತ ಕಾರ್ಣಿಕ ಉಂಡ ಬೊಕ್ಕ ಆರು ತಂತ್ರಿದಾರಲ ಬತ್ನಾರ ಪನ್ಪೇರು ಇನ್ನು ಬನ್ನಗನೆ ರೋಮಾಂಚನ ಪುಂಡು ರಾಮ ರೋಮಪುರ ಇಂಚ ಸರ್ತ ಉತ್ತುಂಡು ಆತ ನೆಟ್ಟು ಶಕ್ತಿ ಉಂಡು. ಒಂದು ದುಂಬು ಎಡ್ಮನದ ವರ್ಷ ಪಿರಾಡಿ ಇತ್ತುಂಡಲ ಆತೇ ನೆನ್ನು ದುಂಬುದಾಗ್ಲ ಕಾರ್ಣಿಕೊಡು ತೂವೊಂದಿತ್ತೇರು ಪನೊಂದಿತ್ತೇರು. ಅಂಚ ಇನ್ನೇನು ಪೂರ ಲೆವೆಲ್ ಮಲ್ತದು. ನೆಕ್ಸ್ಟ್ ಅಲ್ಲೇ ಅವು ಸ್ತಂಭ ಪೂರ ಕಂಬ ಅವು ಒಂದು ಪೂರ ಮಲ್ತದು. ತಾಮ್ರಲ ಬಾರಿ ಕಷ್ಟೋಡಿ ಎಂಕಲ್ ಮಲ್ತನು ಆಂಡಲ ದಾದನ ಆ ಕಲ್ಕುಡನ ಒಂಜಿ ಎಡ್ಡೆ ಒಂದೆಡ್ದ ಹತ್ರ ಅವಲ ಕೂಡ್ದು ಬರ್ತದೆ. ನೆಡದ ಜನಕುಲ್ನ ಪ್ರತಿ ಜನಕುಲ್ನ ಸಾಕಾರ ಪಾರ ಊರುಡಿಪಾಡು ಪರ ಊರುಡಿಪಾರು ಪ್ರತಿ ಊರುಡ್ಲ ಎಂಗ್ಲೆಗ್ ಈತ್ ಪೂರ ಮಲ್ಪರಗಲ ಜನಕುಲ್ನ ಸಾಕಾರ ಫಸ್ಟ್ ಕ್ಲಾಸ್ ಆದಿತ್ತು. ಅಂಚ ಅದು ಎಂಗ್ಲೆಗ್.
ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಬಗೆಹರಿಯದ ನ್ಯಾಯ ತೀರ್ಮಾನಗಳು ಶ್ರೀ ಕ್ಷೇತ್ರದಲ್ಲಿ ಇತ್ಯರ್ಥಗೊಳ್ಳುತ್ತಿದ್ದವು. ಇಲ್ಲಿ ಕಲ್ಕುಡ ದೈವದ ಆಯುಧವನ್ನು ಹಿಡಿದು ಸತ್ಯಪ್ರಮಾಣ ಮಾಡಿಸಲಾಗುತ್ತಿತ್ತು ಎಂದು ಇಲ್ಲಿನ ಹಿರಿಯರು ಹೇಳುತ್ತಾರೆ. ಆದರೆ ನಂತರದ ದಿನಗಳಲ್ಲಿ ಬ್ರಿಟಿಷರ ಆಡಳಿತ ಪದ್ಧತಿಯಿಂದಾಗಿ ಈ ನ್ಯಾಯ ತೀರ್ಮಾನ ಪದ್ಧತಿಯು ನಿಂತು ಹೋಯಿತು. ಇನ್ನು ಇಲ್ಲಿನ ಸೇವೆಗಾಗಿ ಉಂಬಳಿ ಬಿಟ್ಟಿದ್ದ ದಾರೆದ ಬಾಕ್ಯರು ಎಂದೇ ಪ್ರಸಿದ್ಧಿ ಪಡೆದಿದ್ದ ಭೂಮಿಯು ಭೂಮಸೂದೆಯಿಂದಾಗಿ ಅನ್ಯರ ಪಾಲಾಗಿ ಕ್ಷೇತ್ರವು ನಿರ್ಜೀವವಾಯಿತು. ನಂತರದ ದಿನಗಳಲ್ಲಿ ಶ್ರೀ ಕ್ಷೇತ್ರವು ಮಾಂತ್ರಿಕರ ಕಳ್ಳಕಾಕರ ಹಾವಳಿಗೆ ತುತ್ತಾಯಿತು. ಅಷ್ಟಪೀಠದಲ್ಲಿದ್ದ ಕಂಬ ಚಾವಣಿಗಳು ಬಿದ್ದು ಅವಶೇಷಗಳಾಗಿ ಗಿಡಮರ ಬಳ್ಳಿಗಳಿಂದ ತುಂಬಿ ಹೋಯಿತು.
ಕಲ್ಕಡ ದೈವ ಸಾನ್ನಿಧ್ಯದಲ್ಲಿ ನಾವಿವಾಗಿದ್ದೇವೆ. ಈ ಕ್ಷೇತ್ರವನ್ನು ಪುನಃ ಜೀರ್ಣೋದ್ಧಾರ ಕಾರ್ಯ ಮಾಡುತ್ತಾ ಇಲ್ಲಿ ತನಕ ಬಂದಿದ್ದೀವಿ. ಇನ್ನು ಮುಂದಿನ ಕೆಲಸಗಳು ಬಾಕಿ ಇದೆ.
ಇದರ ಕ್ಷೇತ್ರ ಬಗ್ಗೆ ಹೇಳೋದಾದರೆ, ಮೊನ್ನೆ ಕಾರ್ಣಿಕ ತುಂಬಾ ಇದೆ. ಒಂದು ಹದಿನೈದು ದಿವಸದ ಮುಂದೆ ಪ್ರತ್ಯಕ್ಷವಾಗಿ ನಾವು ನೋಡಿರುವಂಥದ್ದು, ನನ್ನ ತಮ್ಮನ ಮುಖೇನ ನಮ್ಮ ಕಲ್ಕುಡ ದೈವವು ಆಹ್ವಾನೆಯಾಗಿ ನಾನಿದ್ದೇನೆ, ಮುಂದೆ ನೋಡಿಕೊಳ್ಳುತ್ತೇನೆ, ನನ್ನ ಬಂಧನವನ್ನು ಬಿಡುಗಡೆ ಆಗಿದೆ, ಇನ್ನು ಮುಂದೆ ನಾನು ಎಲ್ಲವನ್ನು ನೋಡಿಕೊಳ್ಳುತ್ತೇನೆ ಅನ್ನೋ ವಾಗ್ದಾನವನ್ನು ನೀಡಿ ತನ್ನ ಇರುವಿಕೆಯನ್ನು ನಮಗೆ ಪ್ರಸ್ತುತಪಡಿಸಿ ತೋರಿಸಿಕೊಟ್ಟಿದ್ದಾರೆ. ಹಾಗೆಯೇ ಇವಾಗ ನಮ್ಮ ಕೆಲಸ ನಡೀತಾ ಇರಬೇಕಾದ್ರೆ ಸರ್ಪವು ಬಂದು ಅಲ್ಲಿ ಇಲ್ಲಿ ನೋಡಿಕೊಂಡು ಒಂದು ರೌಂಡ್ ಹೊಡ್ಕೊಂಡು ಹೋಗ್ತಾ ಇದೆ, ಯಾರಿಗೇನು ತೊಂದರೆಯನ್ನು ಕೊಡ್ತಾ ಇಲ್ಲ. ಅದೇ ಥರ ಇದು ಕಲ್ಕುಡನ ಆವಾಹನೆ ವಿಚಾರವಾಗಿ ನಾವು ಭಟ್ರಲ್ಲಿ ಕೇಳಿದವಾಗ, ಶರಣರಲ್ಲಿ ಕೇಳಿದವಾಗ, ಇಲ್ಲ ಏನು ತೊಂದರೆ ಇಲ್ಲ, ಅದು ನಮ್ಮ ಸಂತೋಷದಿಂದ ಇರುವಿಕೆಯನ್ನು ತೋರಿಸ್ಕೊಳ್ತಾ ಇದೆ, ನೀವು ಏನು ಭಯಪಡುವ ಅಗತ್ಯ ಇಲ್ಲ ಅಂತ ಅವರಿಂದನೂ ತಿಳಿದು ಬಂದಿದೆ. ಈ ಥರವಾಗಿ ಈ ಕ್ಷೇತ್ರ ಭಾರಿ ಕಾರ್ಣಿಕವಾಗಿದೆ. ಇಲ್ಲಿ ಬಂದರೆ ನಮ್ಮ ವೈಬ್ರೇಷನ್ನೇ ಒಂಥರ ಬೇರೆ ಆಗುತ್ತೆ.
ಮಹಾಭಕ್ತರ ಒಂದು ಸದಾಶಯದಂತೆ ಈ ಒಂದು ಕ್ಷೇತ್ರ ಜೀರ್ಣೋದ್ಧಾರ ಆಗಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಕಳೆದ ಎರಡು ವರ್ಷಗಳಿಂದ ಈ ಕ್ಷೇತ್ರದ ಮೋಕ್ತೇಸರರಾದಂತಹ ಶಿಶುಪಾಲ ಹಲ್ಮರ ನೇತೃತ್ವದಲ್ಲಿ ಹಾಗೂ ಊರಿನ ಗಣ್ಯರ ಒಂದು ಉಪಸ್ಥಿತಿಯಲ್ಲಿ ಮತ್ತು ಸಹಕಾರದೊಂದಿಗೆ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಾ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಶನಿವಾರ, ಮುಂದಿನ ಶನಿವಾರ ಮತ್ತು ಆದಿತ್ಯವಾರದಂದು ಬಹಳ ವಿಜೃಂಭಣೆಯಿಂದ ಈ ಎರಡು ದಿನಗಳ ಕಾಲ ಈ ಕ್ಷೇತ್ರದಲ್ಲಿ ದೇವರ ಮುಖ್ಯವಾಗಿ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ತೋರಣ ಮುಹೂರ್ತದಿಂದ ಪ್ರಾರಂಭವಾಗಿ ಅದೇ ದಿನ ಸಾಯಂಕಾಲ ಏಳು ಗಂಟೆಗೆ ಕಾರ್ಕಳದ ಜೈನ ಮಠದ ಪರಮಪೂಜ್ಯ ಸ್ವಾಮಿಗಳ ಒಂದು ಪಾವನ ಸಾನ್ನಿಧ್ಯದಲ್ಲಿ ಸಭಾ ಕಾರ್ಯಕ್ರಮ ಕೂಡ ನಡೀಲಿಕ್ಕೆ ಉಂಟು. ಮರುದಿನ ಅಂದರೆ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಆದಿತ್ಯವಾರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರ ಪ್ರತಿಷ್ಠೆ, ಶ್ರೀ ನಾಗದೇವರ ಪುನರ್ ಪ್ರತಿಷ್ಠೆ ನಡೆಯಲಿಕ್ಕೆ ಉಂಟು. ಅದೇ ರೀತಿ ಈ ಒಂದು ಜಾಗದ ಪರಿವಾರ ದೈವಗಳ ಒಂದು ಪುನರ್ ಪ್ರತಿಷ್ಠೆ, ಈ ದೇ ಈ ಒಂದು ಕ್ಷೇತ್ರದ ದೈವರಾಜರಾದಂತಹ ಕಲ್ಕುಡ ದೈವದ ಪ್ರತಿಷ್ಠೆ ಕೂಡ ನಡೆ ನಡೆಯಲಿಕ್ಕೆ ಉಂಟು. ತದನಂತರ ನಾಗದೇವರ ದರ್ಶನ ಉಂಟು. ಅದೇ ರೀತಿ ವಿವಿಧ ರೀತಿಯಾದಂತಹ ಸೇವೆಗಳು ಈ ಕ್ಷೇತ್ರದಲ್ಲಿ ನಡೆಯಲಿಕ್ಕೆ ಉಂಟು. ನಂತರ ಅದೇ ದಿನ ಒಂಬತ್ತನೇ ತಾರೀಕು ಸಂಜೆ ಏಳು ಗಂಟೆಗೆ ಸರಿಯಾಗಿ ಮೂಡಬಿದ್ರೆಯ ಜೈನ ಮಠದ ಪರಮಪೂಜ್ಯ ಸ್ವಾಮಿಗಳ ಒಂದು ಪಾವನ ಸಾನ್ನಿಧ್ಯದಲ್ಲಿ ಸಭಾ ಕಾರ್ಯಕ್ರಮ ಕೂಡ ನಡೀಲಿಕ್ಕೆ ಉಂಟು. ಅದೇ ರೀತಿ ಆ ದಿನ ರಾತ್ರಿ ಹತ್ತು ಗಂಟೆಗೆ ಈ ಕ್ಷೇತ್ರದ ಮಹಾಶಕ್ತಿಯಾದಂತಹ ಕಲ್ಕುಡ ದೈವದ ನೇಮೋತ್ಸವ ಕೂಡ ನಡೆಯಲಿಕ್ಕೆ ಉಂಟು. ಈ ಎರಡೂ ದಿನದ ಕಾರ್ಯಕ್ರಮದಲ್ಲಿ ನಮಗೆ ಭಕ್ತ ಮಹಾಶಯರ ಒಂದು ಸಹಕಾರ ಕೂಡ ಬಹಳ ನಿರೀಕ್ಷಿತ ಅಂತ ಭಾವಿಸುತ್ತಾ ಈ ಎರಡು ದಿನವೂ ಕೂಡ ಬಂದಂತಹ ಎಲ್ಲ ಭಕ್ತ ಮಹಾಶಯರಿಗೆ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣಾ ಕಾರ್ಯಕ್ರಮ ಕೂಡ ನಡೆಯಲಿಕ್ಕೆ ಉಂಟು ಅಂತ ಹೇಳುತ್ತಾ, ಬಹುಶಃ ಈ ಎರಡು ದಿನದ ಕಾರ್ಯಕ್ರಮ ಮತ್ತು ಕಳೆದ ಕೆಲವು ಒಂದು ಎರಡು ವರ್ಷದಿಂದ ಈ ಕ್ಷೇತ್ರದಲ್ಲಿ ಪುನರ್ನಿರ್ಮಾಣಕ್ಕೋಸ್ಕರ ನಾನಾ ರೀತಿಯಿಂದ ಸಹಕಾರವನ್ನು ನೀಡ್ತಿರುವಂತಹ ಎಲ್ಲ ಭಕ್ತ ಮಹಾಶಯರನ್ನು ಊರಿನ ಮತ್ತು ಐದೂರು ಮಾಗಣೆಯ ಎಲ್ಲ ಭಕ್ತ ಮಹಾಶಯರಿಗೆ ಈ ಸಂದರ್ಭದಲ್ಲಿ ಅನಂತಾನಂತ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಳಿಕ ಮಣ್ಣು ಪಾಲಾಗಿ ಶಿಥಿಲಾವಸ್ಥೆಯಲ್ಲಿದ್ದ ಈ ಕ್ಷೇತ್ರವನ್ನು ಮರುಪ್ರತಿಷ್ಠಾಪಿಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಶ್ರೀ ಕ್ಷೇತ್ರದಲ್ಲಿ ಸಂದೇಹ ನಿವಾರಣೆಗಾಗಿ ಹಾಗೂ ಸಮಸ್ಯೆಗಳ ಪರಿಹಾರ್ಥವಾಗಿ ಗ್ರಾಮದ ಅಸ್ತ್ರನ್ನರಾದ ಸುಬ್ರಹ್ಮಣ್ಯ ಉಪಾಧ್ಯಾಯರ ನೇತೃತ್ವದಲ್ಲಿ ಜಾರ್ಕಳ ಪ್ರಸಾದ್ ತಂತ್ರಿಯವರಿಂದ ತಾಂಬೂಲಾರೂಢ ಪ್ರಶ್ನೆ ನೆರವೇರಿರುತ್ತದೆ. ತ್ವರಿತವಾಗಿ ಈ ಕ್ಷೇತ್ರ ಜೀರ್ಣೋದ್ಧಾರಗೊಂಡು ಕಾರ್ಣಿಕ ಕ್ಷೇತ್ರವಾಗಿ ಮೆರೆಯಲಿದೆ ಎಂಬುದು ತಾಂಬೂಲಾರೂಢ ಪ್ರಶ್ನೆಯಲ್ಲಿ ಕಂಡು ಬಂದಿದ್ದು, ಈ ಹಿನ್ನೆಲೆಯಲ್ಲಿ ಗ್ರಾಮದ ಗುತ್ತುಬರ್ಕೆ ಹಾಗೂ ಗಣ್ಯರು ಜೀರ್ಣೋದ್ಧಾರದ ಪೂರ್ಣ ಕಾರ್ಯಕ್ಕೆ ಸಂಕಲ್ಪ ಮಾಡಿರುತ್ತಾರೆ. ಅದರಂತೆ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಕಾರ್ಯಗಳು ನಡೆಯುತ್ತಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಎಂಟು ಮತ್ತು ಒಂಬತ್ತರಂದು ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಶ್ರೀ ಕ್ಷೇತ್ರ ಅಜೀರ್ಣಾವಸ್ಥೆಯಲ್ಲಿದ್ದರೂ ಭಕ್ತಾದಿಗಳು ಇಲ್ಲಿಗೆ ಬರುತ್ತಿದ್ದರು. ಸಂಕ್ರಾಂತಿ, ನಾಗರ ಪಂಚಮಿಯಂಥ ವಿಶೇಷ ದಿನಗಳಲ್ಲಿ ಪೂಜಾ ವಿಧಾನಗಳು ನಡೆಯುತ್ತಾ ಬಂದಿದೆ.
ನಂಗೆ ಇಪ್ಪತ್ತೈದು ವರ್ಷ ಆಂಡ್ ಈ ಜಾಗದ ಕಲೆ ಇಂಚಿನ ಪಣ್ಣಗ ದುಂಬದ ಕಾಲೋಡು ಈ ಬಣನ್ ಪನ್ಪುನ ಪನೊಂತೇರು ಬಣನ್ ಪನ್ಪುನ ಪಂಡಗ ಒಂದು ಹಲ್ಮೆರ ಕಮ್ಲ ಕಮ್ಲ ಪಂಡ ಅವ್ಲು ಮಿತ್ತುಂಡು. ಆ ಕಮ್ಲ ಬತ್ತಿನ ಐತ ಬರಿಟ್ ಎನ್ನ ಅಮ್ಮೇರು ಬತ್ತದು ಮೂಲು ಮೂಜಿ ಕಂಡನು ಬೆನೆಂತೇರು. ಆ ಟೈಮುಡು ಪಂಡ ಒಂದು ಇಡೀ ಏರಿಯಾನೇ ಕಾಡ್ದ ಲೆಕ್ಕ ಇತ್ತು. ಕಾಡ್ದ ಲೆಕ್ಕ ಪಣ್ಣಗ ಮೂಲು ಬುಲೆ ಬುಲೆ ನಿಂಡಲ ಐನ್ ಕೊಯ್ಪುನಂಚಿನ ಪರಿಸ್ಥಿತಿ ಇತ್ತೀಜಿ. ದಾಯ ಪಣ್ಣಗ ಮಂಗೇರ್ಲೆನ ಉಪದ್ರ ಆತು ಇತ್ತು, ಆತು ಕಾಡು ಬಲ್ಲ ಇತ್ತು. ಅಂಚ ನಲ್ಪ ಮನುಷ್ಯನೇ ಬರ ಬರ ಅವಂದಿತ್ತೀಜಿ. ಆ ಕಾಲೋಡ್ಲ ಎಂಕುಲು ಎಲ್ಲಿ ಇಪ್ಪನಾಗಲ ಎನ್ನ ಅಮ್ಮೇರು ಈ ಕಂಡ ಬೆನ್ನೊಂದು ಇಪ್ಪನಾಗ ಎಂಕುಲು ಬತ್ತದು ಕೇಯ್ ಕೊಯಿಂಡ ಒಂಜಿ ಮಂಗೇರ್ಲೆ ದೇರಾಸ್ಕರದ ಎಂಕುಲು ಎಲ್ಲಿ ಇಪ್ಪನ ಬತ್ತದು ಮೂಲು ಈ ಬನೊಟ್ಟೆ ಜೆತ್ತು ಅಂತ ಪಂಡವು ಕಂಪ್ಲೀಟ್ ಬಣಾದಿ ಇತ್ತು ಮಣ್ಣಾಗ ಕಾಡು ಸುತ್ತ ಐತಂಡು ಅಂಚಿದಾಗ ಅಂಚಿರ್ದಳ ತುದೆ ಇಂಚಿರ್ದಳ ತುದೈತೆ. ಆ ಟೈಮ್ ಬತ್ತದು ಎತ್ಯ ನೆಡ್ದು ದುಂಬು ನಾ ಪದ್ನಾಲ್ಕು ವರ್ಷದ ದುಂಬು ವರ ಪ್ರಶ್ನೆ ದಿಯರಿಗೆ ಐದು ದುಂಬು ಪದ್ನಾಲ್ಕು ವರ್ಷದ ದುಂಬು ದಿಯರು ಅವು ಸರಿಗಟ್ಟ ಅದು ಬತ್ತಿ ಪಂಡ ಈ ಸರ್ತಿ ಪ್ರಶ್ನೆ ದೀನೆಟ್ ಹತ್ರ ಕಲ್ಕುಡನ ಒಂಜಿ ಎದುರು ಬತ್ತನೇಟ್ ಹತ್ರ ಈ ಕ ಸ್ಥಳ ಒಂಜಿ ಎಡ್ಡೆ ಅಭಿವೃದ್ಧಿ ಆಪುನ ಸಂದರ್ಭ ಬತ್ತು ಒಂದು ಪಂಡ ಒವ್ವೇ ಕೆಲಸ ಒಂಜಿ ಯೋಗ್ಯಲ ಭಾಗ್ಯ ಬರ್ಪುನ ಟೈಮ್ ಬರೋಡು ಐಕ್ ಆ ಜಾಗ ಕಲೆ ಬರೋಡು ಪಣ್ಣಾಗ ಒಂಜಿ ಟೈಮ್ ಬರೋಡು ಆ ಟೈಮುಡು ಆ ಯೋಗ್ಯ ಇನಿಕ್ ಬತ್ತು ಕುಡ್ದುಂಡು.
ಮೇಸ್ತ್ರಿಗಳು ಯಾನ್ ವಿಶ್ವಕರ್ಮ ಸಮಾಜ ಸುಬ್ರಾಯಾಚಾರ್ಯ ಪಂಡದು ಎಂಕುಲು ಇತೊರ್ತು ಮರತ ಬೇಲೆ ಮಲ್ತದ ಆರು ಮೇಸ್ತ್ರಿ ಬೇಲೆ ಮಲ್ದೇರು. ಎಂಕಲ್ನ ಗುರು ಹಿರಿಯರ ಆಶೀರ್ವಾದೋಡು ಇತೊರ್ತು ಆಯ್ನಾತ್ ಶ್ರಮ ವಹಿಸಾದು ಆ ಕಲ್ಕದ ಬೆತ್ತು ಮನೆತನದಾಗಲ್ಲ ಬೊಕ್ಕ ಆಯರೋಟು ಮನೆತಕನ ಸಹಕಾರಡು ಇತೊರ್ತು ಮುಂದುವರಿಸೊಂದು ಪೋತ. ನಮಿತ್ತಿಗೆ ಅವರ ಹತ್ರ ಬೇಲೆಲ್ಲ ಪೊರ್ಲು ನಿರ್ವಿಘ್ನ ರೀತಿಡ್ ಆ ಬ್ರಹ್ಮಲಿಂಗೇಶ್ವರ ಎಲ್ಲ ಪೊರ್ಲು ನಡಪಾದ್ ಕೊರೊಡು. ಇತೊರ್ತು ಮಲ್ದ ಎಂಕ್ಲ ಗುರು ಹಿರಿಯರ ಆಶೀರ್ವಾದ, ಅಪ್ಪ ಅಮ್ಮನ ಆಶೀರ್ವಾದಡು ಮಲ್ತೊಂದು ಪೋತ. ನಾನು ಮಿತ್ತಿಗೆಲ ಎಡ್ಡೆ ಬೇಲೆ ಮಲ್ಪ ಲೆಕ್ಕ ಮಾತೆಲ್ಲ ಗುರು ಹಿರಿಯರ ಆಶೀರ್ವಾದ, ಅಂಚನೆ ಜಾಗದ ಬ್ರಹ್ಮಲಿಂಗೇಶ್ವರ ಕಲ್ಕುಡ ಆಶೀರ್ವಾದ ಬೊಕ್ಕ ಊರ್ದ ಪೂರ ಗ್ರಾಮದ ದೇವದೇವರ ಆಶೀರ್ವಾದ ಬೇಡೊಂದು ಎಂಕುಲು ಮಲ್ತೊಂದುಲ್ಲ.
ದರಗುಡ್ಡೆ ಹತ್ತಿರ ಒಂದು ಮಾರಾಡ್ ಮಾರನಾಡು ಅಂತ ಒಂದು ದೇವಸ್ಥಾನ, ಶಿಲಾಮಯ ಒಂದು ದೇವಸ್ಥಾನ ಇದೆ. ಅಲ್ಲಿ ಹೊರಗಡೆಯಿಂದ ಗಣಪತಿ ಮೂರ್ತಿ ಒಂದು ಇದೆ ಗುಡ್ಡದ ಬುಡದಲ್ಲಿ. ಮೇಲ್ಗಡೆಯಿಂದ ಬರುವಂಥ ಒಂದು ನೀರು ಆ ಗಣಪತಿಯ ತಲೆಯ ಮೇಲೆ ಬಿದ್ದು ಆನಂತರ ಅಲ್ಲಿ ಇರುವಂತಹ ಜನ ಯಾವುದು ದೇವರದು ವಿಠ್ಠಲ ದೇವಸ್ಥಾನ, ಶಿಲಾಮಯದಿಂದ ಮಾಡಿದಂಥ ವಿಠ್ಠಲ ದೇವಸ್ಥಾನದ ಗರ್ಭಗುಡಿಯ ಒಳಗೆ ಇರುವಂಥ ನೀರು ಹೊರಗಡೆ ಬಂದು ಗಣಪತಿಗೆ ತಲೆಗೆ ಬಿದ್ದಂಥ ನೀರು ಎರಡೂ ಒಟ್ಟಾಗಿ ಇಲ್ಲಿ ಹರಿದುಕೊಂಡು ಇಲ್ಲಿ ಇರುವಂಥ ಹೊಳೆಗೆ ಅದು ಬಂದು ಆ ಕಡೆಯಿಂದ ಒಂದು ಹೊಳೆ ಇದೆ, ಈ ಕಡೆ ಒಂದು ಹೊಳೆ ಇದೆ, ಎರಡೂ ಜಾಯಿಂಟ್ ಆಗಿ ಅದು ಮುಂದೆ ಹೋಗ್ತದೆ. ಮತ್ತು ಅದು ಒಳ್ಳೆಯ ಒಂದು ಕಾರ್ಣಿಕದ ಒಂದು ಸ್ಥಳ ಒಂದು ಆಗಿರ್ತದೆ. ಮಾರ್ನಾಡಿನಲ್ಲಿರುವಂತಹ ಒಂದು ವಿಠ್ಠಲ ದೇವಸ್ಥಾನ ಭಾಳ ಪುರಾತನ ಕಾಲದ್ದು. ಈಗ ಅದು ಕಲ್ಲಿನಿಂದ ಶಿಲಾಮಯ ಮಾಡಿ ಅದನ್ನು ದುರಸ್ತಿ ಮಾಡ್ತಾ ಇದ್ದಾರೆ. ಮೊನ್ನೆ ನಾನು ಹೋಗಿ ನೋಡಿ ಬಂದಿದ್ದೇನೆ. ಅಲ್ಲಿಯ ಒಂದು ಶಕ್ತಿಯು ಇದ್ದ ಹಾಗೆ ಇಲ್ಲಿಯ ಕೂಡ ಒಂದು ಶಕ್ತಿ ಇದೆ. ಎಲ್ಲ ಇಲ್ಲಿ ನಾಗ ಉಂಟು, ಕಲ್ಕುಡಭೂತ ಇದೆ, ಮತ್ತು ಎಲ್ಲ ಪರಿವಾರ ದೇವತೆಗಳು ಎಲ್ಲರೂ ಇಲ್ಲಿ ಈ ಸಾನ್ನಿಧ್ಯದಲ್ಲಿ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅವರಿಗೆ ನಮೋಸ್ತು ನಮೋಸ್ತು ನಮೋಸ್ತು.
ಈ ಅಲ್ಮರ ಕಮ್ಲ ಎಂಬಂತಹ ಜಾಗವು ಬಹಳ ಪುರಾತನವಾದುದು. ಅದು ಸುಮಾರು ಆರುನೂರು ವರ್ಷಗಳಿಗಿಂತಲೂ ಮೊದಲು ಬಹಳಷ್ಟು ಪ್ರಸಿದ್ಧವಾದಂತಹ ಜಾಗವಾಗಿತ್ತು. ಐದು ಗ್ರಾಮಗಳಿಗೆ ಇದೊಂದು ಮಾಗಣೆ ಕ್ಷೇತ್ರವಾಗಿ ಹೊರಹೊಮ್ಮಿತ್ತು. ಕಾಲಾನುಸಾರವಾಗಿ ಇದರ ಪ್ರಕೃತಿ ದತ್ತವಾದಂತಹ ಮತ್ತು ಕಾಲಕ್ಕನುಗುಣವಾಗಿ ಇದು ನಶಿಸುತ್ತಾ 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 ಹೋಯಿತು. ಆದರೆ ಯಾವುದಕ್ಕೂ ಒಂದು ಸಮಯ ಸಂದರ್ಭ ಎನ್ನುವುದಿದೆ ಅನ್ನುವ ಅನ್ನುವುದಕ್ಕೆ ಹೇಳುವಂತಹ ಕಾರಣಕ್ಕಾಗಿ ಈಗ ಅದರ ಅಭ್ಯು ಅಭ್ಯುದಯವು ಉದಯಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲಿ ನಾವೆಲ್ಲರೂ ನಮ್ಮ ಕಲ್ಕದ ಬೆಟ್ಟ ಫ್ಯಾಮಿಲಿ ಹಾಗೆ ಊರಿನವರು ಪರವೂರಿನವರು ಎಲ್ಲರ ಸಹಕಾರದೊಂದಿಗೆ ಈಗ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯಾಗುತ್ತಿದೆ ಎಂದು ಹೇಳಿ ತಿಳಿಸಲು ನಾನು ಸಂತೋಷ ಪಡುತ್ತೇನೆ. ಅದಕ್ಕೆ ಎಲ್ಲರ ಸಹಕಾರವು ಹಾಗೆ ಸಹಾಯವು ಸಹಾಯವನ್ನು ಕೂಡ ನಾವು ನಿರೀಕ್ಷಿಸ್ತಾ ಇದ್ದೇವೆ ಎಂಬುದಾಗಿ ತಿಳಿಸಲು ನಾನು ಇಚ್ಛಿಸುತ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಶ್ರೀ ಕ್ಷೇತ್ರದ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕ್ಷೇತ್ರ ದರ್ಶನದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಧನ್ಯವಾದ.